ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬರ್ರಿ ಇವತ್ತಿನ ವಿಷಯ ಬಗ್ಗೆ ಚರ್ಚೆ ಮಾಡೋಣ. ಅಂದರೆ ನಿನ್ನೆ ನಡೆದಂಥ ಪಂದ್ಯದಲ್ಲಿ ಮತ್ತೆ ಇಲ್ಲಿ ನಮ್ಮ ಹಾರ್ದಿಕ್ ಪಾಂಡ್ಯ ಅವರಿಗೆ ಒಂದು ದಂಡನೆ ಬಿದ್ದಿದೆ. ಯಾವ ರೀತಿಯಾಗಿ ದಂಡ ಬಿದ್ದಿದೆ, ಹಾಗೆಯೇ ಪಂದ್ಯ ಮುಗಿದ ನಂತರ ಒಂದು bumrah ಅವರು Rohit Sharma ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ, ಹಾಗೆಯೇ Rohit Sharma ಸಪೋರ್ಟ್ ಮಾಡಿ ಏನೆಲ್ಲ ಮಾತನಾಡಿದ್ದಾರೆ, ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಲೈಕ್ ಕೊಡ್ರಿ, ಸಪೋರ್ಟ್ ಮಾಡ್ರಿ. ಸಪೋರ್ಟ್ ಮಾಡಿದ್ರೆ ವಿಡಿಯೋ ಜಾಸ್ತಿ ಮಾಡೋಕ್ಕಾಗುತ್ತೆ, ಲೈವ್ ಲೈವ್ ಅಪ್ಡೇಟ್ ತರೋಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ ನೋಡ್ರಿ, ಮೊದಲನೇದಾಗಿ ಹೇಳಬೇಕಾದ್ರೆ ಇವಾಗ ನಮ್ಮ ಹಾರ್ದಿಕ್ ಪಾಂಡ್ಯ ಅವ್ರಿಗೆ ಯಾಕೆ ದಂಡ ಬಿತ್ತು ಅಂದ್ರೆ ಮೊದಲನೇದಾಗಿ 12 ಲಕ್ಷ ರೂಪಾಯಿ ದಂಡ ಹಾಕಿದ್ದಾರೆ ನಿನ್ನೆ. ಯಾಕಂದ್ರೆ 18 ಮತ್ತು 19ನೇ ಓವರ್ನಲ್ಲಿ ಸ್ಲೋ ಬಾಲಿಂಗ್ ಮಾಡಿದ್ದಾರೆ, ಅದಕ್ಕಾಗಿ ಒಂದು ಸ್ಲೋ ಅಂದ್ರೆ ಟೈಮ್ ಹೆಚ್ಚಿಗಾಗಿದೆ, ಅದಕ್ಕಾಗಿ ಅವರಿಗೆ 12 ಲಕ್ಷ ದಂಡ ವಿಧಿಸಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಕಳೆದ ಪಂದ್ಯದಲ್ಲಿ ಸಖತ್ತಾಗಿ 9 ರನ್ಗಳಿಂದ ಗೆದ್ದಿದ್ದಾರೆ ಇಲ್ಲಿ ಹಾರ್ದಿಕ್ ಪಾಂಡ್ಯ ಅವ್ರ ತಂಡ. ಹಾಗಾಗಿ ಹಾರ್ದಿಕ್ ಪಾಂಡ್ಯ ಗೆಲ್ಲಕ್ಕೆ ಪ್ರಮುಖ ಕಾರಣ ಅಂದ್ರೆ Rohit Sharma ನೇ ಅಂತ ಕೆಲವು ಎಲ್ಲ ಫ್ಯಾನ್ಸ್ಗಳು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಕೊನೆ ಓವರ್ನಲ್ಲಿ ಮಧುವಾಲ್ ಅವರು ಬಾಲಿಂಗ್ ಮಾಡುವ ಸಂದರ್ಭದಲ್ಲಿ ನೀನು ಇಲ್ಲಿ ಈ ರೀತಿಯಾಗಿ ಫೀಲ್ಡಿಂಗ್ ನಿಲ್ಲಿಸುವಂತ ಒಂದು ಸಂದೇಶವನ್ನು ರವಾನಿಸ್ತಾ ಇದ್ರು Rohit Sharma ಅವರು. ಅದರಲ್ಲಿ ನಡುವು ಬಂದು Rohit Sharma ಗೆ ಒಂದು ಟೀಚ್ ಮಾಡ್ತಾರೆ ಹಾರ್ದಿಕ್ ಪಾಂಡ್ಯ ಅವರು, ಮಧುವಾಲ ಟೀಚ್ ಮಾಡ್ತಾರೆ, ಈ ಕಡೆ ಫೀಲ್ಡಿಂಗ್ ನಿಲ್ಲಿಸು ಅಂತ ಹೇಳ್ತಾರೆ. ಅದೇ ಒಂದು ಪಾಂಡ್ಯ ಅವರನ್ನು ಕೇಳಲಾರ್ದೇನೆ Rohit Sharma ಯಾವ ರೀತಿಯಾಗಿ ಹೇಳ್ತಾರೆ ಅವರನ್ನು ಕೇಳಿ ಆ ಕಡೆ ಫೀಲ್ಡಿಂಗ್ ನಿಂದಿರಿಸಿ ಬಾಲಿಂಗ್ ಮಾಡಿ ರನ್ಔಟ್ ಮಾಡಿ ಒಂದು ಗೆಲ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. 9 ರನ್ಗಳಿಂದ ಗೆಲ್ತಾರೆ. ಬಿಗ್ ಅಂದರೆ ಒಂದು ಸೋಲೋ ಪಂದ್ಯ, ಅಂದರೆ ಒಂದು ಸಂದರ್ಭದಲ್ಲಿ 14 ರನ್ಗೆ 4 ವಿಕೆಟ್ ಹೋಗಿತ್ತು, ಅವಾಗ ಮುಂಬೈ ಗೆಲ್ತಾರೆ ಅಂತ ಒಂದು ಸಂದೇಶ ಬಂದು ಬರ್ತಾ ಇತ್ತು. ಅವಾಗ ಅದಾದ ನಂತರ ಇಲ್ಲಿ ಶರ್ಮಾ ಅವರು ಕೂಡ ಸಖತ್ತಾಗಿ ಬ್ಯಾಟಿಂಗ್ ಕೂಡ ಮಾಡಿದ್ರು. ಅವರು 28 ಎಸೆತಗಳಲ್ಲಿ 61 ರನ್ ಮಾಡುವ ಮುಖಾಂತರ ಮುಂಬೈ ತಂಡಕ್ಕೆ ಒಂದು ಆಘಾತ ತಂದು ನೀಡ್ತಾರೆ. ಆದರೆ ಕೊನೆಯ ಓವರ್ನಲ್ಲಿ ಕೇವಲ 12 ರನ್ ಬೇಕಾಗಿದ್ದಾಗ ಅಲ್ಲಿ ಮಧುವಾಲ್ ಅವರು ಸಖತ್ತಾಗಿ ಬ್ಯಾಟಿಂಗ್ ಮಾಡಿ ಒಂದು ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಾರೆ. ಇದಾದ ನಂತರ ಇಲ್ಲಿ bumrah ಅವರು ಏನು ಹೇಳ್ತಾರೆ ಅಂದ್ರೆ ನೋಡ್ಬೋದು ಇಲ್ಲಿ Rohit Sharma ಬಗ್ಗೆ. Rohit Sharma ಅವರು ಏನು ಹೇಳ್ತಾರೆ ಅಂದ್ರೆ ಮೊದಲನೇದಾಗಿ BCCI ಜೊತೆಗೆ ಗೂಡಿ ಒಂದು ಇಂಪ್ಯಾಕ್ಟ್ ಪ್ಲೇಯರ್ ಬಗ್ಗೆ ಮಾತನಾಡಿದ್ರು. ಯಾವ ರೀತಿಯಾಗಿ ಮಾತನಾಡಿದ್ರು Rohit Sharma ಅವರು ಅಂದ್ರೆ ಈ ಆಲ್ರೌಂಡರ್ ರೂಪದಲ್ಲಿ ಬರುವಂತ ಅವರಿಗೆ ಒಂದು ಮೋಸ ಆಗ್ತಾ ಇದೆ. ಯಾಕಂದ್ರೆ ಅವರ ಪ್ರತಿಭೆ ತೋರ್ಸ್ಕೋಕ್ ಆಗ್ತಾ ಇಲ್ಲ. ಯಾಕೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯಾವ ರೀತಿಯಾಗಿ ಅಂದ್ರೆ ಶಿವಮ್ ದುಬೆ ಅವರು ಅವರ ಪ್ರತಿಭೆ ತುಂಬಾ ಇದೆ, ಬಾಲಿಂಗ್ನಲ್ಲಿ ಕೂಡ ಚೆನ್ನಾಗಿ ಮಾಡ್ತಾರೆ. ಆದ್ರೆ ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯಾವ ರೀತಿಯಾಗಿ ಬಳಸ್ಕೊಳ್ತಾ ಇದ್ದಾರೆ ಅಂದ್ರೆ ಅವರನ್ನು ಎಕ್ಸಾಂಪಲ್ ಆಗಿ ಬರೀ ಬ್ಯಾಟಿಂಗ್ ಆಡಿಸ್ತಾರೆ, ಆದರೆ ಬಾಲಿಂಗ್ ಕೊಡಲ್ಲ. ಬಾಲಿಂಗ್ನಲ್ಲಿ ಮತ್ತೆ ಸ್ಟ್ರಾಂಗೆಸ್ಟ್ ಆದಂಥ ಬಾಲಿಂಗ್ ತಂದು ಕೊಡ್ತಾರೆ. ಈ ರೀತಿಯಾಗಿ ಒಂದು ಇಂಪ್ಯಾಕ್ಟ್ ಪ್ಲೇಯರ್ ಬಳಸ್ಕೊಳ್ತಾರೆ ನಿಮ್ಗಂತೂ ಗೊತ್ತಿದೆ. ಹಾಗಾಗಿ ಇಲ್ಲಿ Rohit Sharma ಅವರು ಈ ರೀತಿಯಾಗಿ ಒಂದು BCCI ಅವ್ರ ಜೊತೆಗೆ ನಾವು ಇಲ್ಲಿ ವರ್ಲ್ಡ್ ಕಪ್ನಲ್ಲಿ ಇದು ಅಳವಡಿಸಬಾರ್ದು ಅಂತ ಒಂದು ಸಂದೇಶವನ್ನು ರವಾನಿಸಿದ್ರು. ಹಾಗಾಗಿ ಮತ್ತೆ ಇಲ್ಲಿ bumrah ಅವರು ಮತ್ತೆ ನಿನ್ನೆ ಏನು ಹೇಳ್ತಾರೆ ಅಂದ್ರೆ Rohit Sharma ಅವರು ಹೇಳಿದ್ದು ಕರೆಕ್ಟ್ ಆಗಿದೆ, Rohit Sharma ಅವರು ಕರೆಕ್ಟ್ ಆಗಿ ಹೇಳಿದ್ದಾರೆ. ಯಾಕಂದ್ರೆ ನಮ್ಮ ಬಾಲರ್ಗಳಿಗೆ ಎಲ್ಲರೂ ಕೂಡ ಒಂದು ಒಳ್ಳೆ ರೀತಿಯಾಗಿ ಬಾಲಿಂಗ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಬ್ಯಾಟಿಂಗ್ ಲೈನಪ್ ದೊಡ್ಡ ಮಟ್ಟದಾಗಿ ಮತ್ತೆ ಚೇಂಜ್ ಆಗ್ತಾ ಇದೆ. ಇಂಪ್ಯಾಕ್ಟ್ ಪ್ಲೇಯರ್ನಿಂದ ಬಾಲರ್ಗಳಿಗೆ ಹೊಡೆತ ಬೀಳ್ತಾ ಇದೆ. ಯಾವ ರೀತಿಯಾಗಿ ಹೊಡೆತ ಬೀಳ್ತಾ ಇದ್ದಾರೆ, ಕೇವಲ ಒಂದು 2-3 ಓವರ್ ಮಾತ್ರ ಸ್ವಿಂಗ್ ಆಗುತ್ತೆ, ಅದು ಆದ ನಂತರ ಸ್ವಿಂಗ್ ಆಗಲ್ಲ ಪಿಚ್ ಎಂಥ ಪಿಚ್ನಲ್ಲಿಯೂ ಈ ರೀತಿಯಾಗಿ ಮಾತನಾಡಿದ್ದಾರೆ. ಯಾವ ರೀತಿಯಾಗಿ ಅಂದ್ರೆ ಇನ್ನೊಂದು ಮಾತು ಏನು ಹೇಳಿದ್ದಾರೆ ಅಂದ್ರೆ ಇದು ಇಂಪ್ಯಾಕ್ಟ್ ಆಗಿ ಬಂದಂತ ಒಂದು ಅಂದ್ರೆ ಒಂದು ಸಂದರ್ಭದಲ್ಲಿ 4-5 ವಿಕೆಟ್ ಹೋದ ನಂತರ ನಾವು ಗೆಲ್ತೀವಿ ಅನ್ನೋ ಸಂದರ್ಭದಲ್ಲಿ ಮತ್ತೆ ಇಂಪ್ಯಾಕ್ಟ್ ಪ್ಲೇಯರ್ಲಿಂದ ಬಂದಂಥ ಆಟಗಾರರು ಇಂಪ್ಯಾಕ್ಟ್ ಮೂಡಿಸ್ತಾ ಇದ್ದಾರೆ. ಯಾಕಂದರೆ ಅಲ್ಲಿ ಒಂದು ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡೋಕ್ಕೆ ಸಹಾಯಕರಾಗ್ತಾರೆ. ಸನಿಯಕ್ಕೆ ಹೋದಾಗ, ಗೆಲ್ಲಕ್ಕೆ ಸನಿಯಕ್ಕೆ ಹೋದಾಗ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಾಲರ್ ಕಡೆಗೆ ಉಳಿತಾರೆ, ಆದರೆ ಬ್ಯಾಟ್ಸ್ಮನ್ ಬಂದು ಮತ್ತೆ ಆಟವನ್ನು ಶುರು ಮಾಡ್ತಾರೆ. ಈ ರೀತಿಯಾಗಿ ಎಲ್ಲ ಬಾಲರ್ಗಳಿಗೆ ಒಂದು ದೋಖ ಮೋಸ ಆಗ್ತಾ ಇದೆ. ಇಂಪ್ಯಾಕ್ಟ್ ಪ್ಲೇಯರಿಂದ ಒಂದು Rohit Sharma ಗೆ ಸಪೋರ್ಟ್ ಮಾಡಿದ್ದಾರೆ. ಇದು ತೆಗೆದು ಹಾಕಬೇಕಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ bumrah ಮತ್ತು Rohit Sharma ಅವರು. ನಿಮ್ಮ ಪ್ರಕಾರ IPL ನಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅಂದ್ರೆ 11 ಪ್ಲೇಯರ್ ಆಡಿಸಲ್ಲ, 12 ಪ್ಲೇಯರ್ ಆಡಿಸ್ತಾರಂತ ಒಂದು ಸಂದೇಶ ಕೂಡ ಬರ್ತಾ ಇದೆ. ಹಾಗಾಗಿ ನಿಮ್ಮ ಪ್ರಕಾರ IPL ನಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡಬೇಕಾ ಅಥವಾ ಈ ರೂಲ್ಸ್ ಅನ್ನು ತೆಗಿಬೇಕಾ ಅಥವಾ IPL ನಿಂದ ಅಥವಾ ಇಡಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಧನ್ಯವಾದಗಳು ರೀ, ಸಿಗೋಣ್ರಿ ಮುಂದಿನ.